ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಅವ್ರಿಗೆ ಇದೆ ಮಾನ ಮರ್ಯಾದೆ ಏನೂ ಇಲ್ಲ ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಯಾರು ಗ್ಯಾಸ್ ಬೆಲೆ ಎಲ್ಲ ಯಾರು ಏನು ಉತ್ತರ ಹೇಳ್ತಾರೆ ಇವತ್ತು ಎಲ್ಲ ಎಸೆನ್ಷಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರಬೇಕಾದ್ರೆ ಇಟ್ ಇಸ್ ಬಿ ಜೆ ಪಿ ಹೂ ಇಸ್ ರೆಸ್ಪಾನ್ಸಿಬಲ್ ನರೇಂದ್ರ ಮೋದಿಯವರು ಸರ್ಕಾರಕ್ಕೆ ಕಾರಣ ಇದಕ್ಕೆ ನಾವು ಭಾಳ ಅಂತಂದರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು ಅಂದರೆ ಬೇರೆ ಬೇರೆ ಈಗ ಹಾಲಿನ ದರ ಹೆಚ್ಚು ಮಾಡಿದ್ದೀವಿ ನಮ್ಗೆ ಸರ್ಕಾರಕ್ಕೆ ಬರ್ತದ ಅದು ರೈತರಿಗೆ ವರ್ಗಾವಣೆ ಮಾಡಬೇಕು ರೈತರಿಗೆ ವರ್ಗಾವಣೆ ಆಗೋದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಹಾಂ ಗ್ಯಾಸ್ ಬೆಲೆ ಹೆಚ್ಚು ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮಗೆ ಹಾಂ ಕ್ರೂಡ್ ಆಯಿಲ್ ಬೆಲೆಗೂ ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಕ್ರೂಡ್ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರಲ್ಗಿತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತು ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದ್ರ ವಿರುದ್ಧ ಮಾತಾಡಿ ಸಿ ಮಾ ಬಿ ಜೆ ಪಿ ಅವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಟು ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟು ಒಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯಾ ಎಷ್ಟು ಒಂದು ಗ್ಯಾಸ್ ಬೆಲೆ ಎಷ್ಟೀಗ ಹೌದು ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು ನಾನು ನಾಲ್ಕು ನಾನೂರು ನಾಲ್ಕು ನೂರು ರೂಪಾಯಿ ಆಯ್ತು ಈಗ ಎಷ್ಟಾಗಿದೆ ಆಯ್ತಪ್ಪ ತೋರ್ಸ ಆಗಲಿ ಆವತ್ತು ಎಷ್ಟಿತ್ತು ಬೆಲೆ ಕೂಡ ಇಲ್ಲಿ ಬೆಲೆ ಸಬ್ಸಿಡಿ ಕೊಡ್ತಿದ್ದ ಹಾ ನಾವು ಸಬ್ಸಿಡಿ ಕೊಡ್ತಾ ಇದ್ವು ಇವ್ರು ಏನು ಮಾಡಿದ್ರು ಸಬ್ಸಿಡಿ ತಗದಾಕ್ ಬಿಟ್ರಲ್ಲ ಆ ಯಾಕಯ ನೀನು ಕೇಳೋದೆ ಇಲ್ಲ ಇವ್ರನ್ನ ಇದು ಅರ್ಥಿಕ ದಿವಾಳಿಯಾಗಿದೆ ಯಾರು ಹೇಳಿದ್ದು ಯಾರದರೂ ಸಂಬಳ ಇತ್ತು ಹೋಗಿದ್ಯಾ penson ಇತ್ತು ಆ ಸೋಶಿಯಲ್ ಸೆಕ್ಯೂರಿಟಿ ಪೆನ್ಷನ್ಗಳು ನಿಂತೋಗಿದವ ಹೋಗಿದವಾ ಬಿಜೆಪಿ ಅವರ ಕಾಲದಲ್ಲಿ ದುಡ್ಡಿ ಕೂಡ ಕೆಲಸ ಎಲ್ಲ ಅಪ್ರೂವಲ್ ಮಾಡ್ಬಿಟ್ಟು ಟೆಂಡರ್ ಕರೆದುಬಿಟ್ಟು ದುಡ್ಡು ಉಡದುಬಿಟ್ಟು ಊಟೋದ್ರು ಈಗ ಅವರು ನಮ್ಗೆ ಪಾಠಗಳು ಕೊಡಕ್ಕೆ ಬರ್ತಾ ಇದ್ದಾರೆ ಇವತ್ತೇನಾದರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ದರೆ ಇಟ್ ಇಸ್ ಬಿ ಜೆ ಪಿ ವಿಚ್ ಇಸ್ ರೆಸ್ಪಾನ್ಸಿಬಲ್ ಜಗದೀಶ್ ಶೆಟ್ಟ್ರಿ ಇರುವಾಗಲೀಲಿ ಹಾಳಾದ್ದು ಎಲ್ಲ ಬಸವರಾಜ್ ಬೊಮ್ಮಾಯಿ ಯಡಿಯೂರಪ್ಪ ಜಗದೀಶ್ ಶೆಟ್ಟ್ರಿ ಇರುವಾಗಲೇ ಎಲ್ಲ ಹಾಳಾಗಿರೋದು ಸಿ ಕರ್ನಾಟಕದಲ್ಲಿ ನಮ್ಮ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಬಳಸಿದೆ ಹಿಂದಿನ ವರ್ಷ ಎಷ್ಟು ಬಳಸಿದೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಬಣಿಸಿದೆ ಅಂದರೆ ಸುಮಾರು ಎಷ್ಟು ಜಾಸ್ತಿ ಆಯಿತು ಮೂವತ್ತೆಂಟು ಸಾವಿರ ಕೋಟಿ ಜಾಸ್ತಿ ಆಯಿತು ಆದರೆ ಆರ್ಥಿಕವಾಗಿ ದಿವಾಳಿ ಆಗಿಬಿಟ್ಟಿದ್ದು ಹೆಚ್ಚಾಯ್ತಿತ್ತ ಯಾರು ಸಾಲ ಮಾಡಿ ಮಾಡಿದ್ದೀವಿ ಅವರು ನರೇಂದ್ರ ಮೋದಿ ಅವರು ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತಾ ನಿನಗೆ ನರೇಂದ್ರ ಮೋದಿಯವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ ಐವತ್ತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ ಎಷ್ಟಾಯಿತು ಗೊತ್ತಾ ಇನ್ನೂರು ಲಕ್ಷ ಕೋಟಿ ಸ್ವಾತಂತ್ರ್ಯ ಬಂತವಿಂದ ಐವತ್ತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇವ್ರು ಬಂದ ಮೇಲೆ ಎರಡುನೂರು ಲಕ್ಷ ಕೋಟಿ ನಾಲ್ಕು ಪಟ್ಟು ಜಾಸ್ತಿ ಆಯ್ತು ಯಾರು ಅದಕ್ಕೆ ಕಾರಣ ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾದ್ರೆ ಯಾರು ಕಾರಣ ನರೇಂದ್ರ ಮೋದಿಜಿ ನೀವು ಅದನ್ನು ಹೇಳೋದೇ ಇಲ್ಲ ನಿಮಗೆ ಗೊತ್ತೂ ಇಲ್ಲ ಪಾಪ ಹೇಳಕ್ಕೂ ಹೋಗಲ್ಲ ಯಾರೋ ಅವರು ಸೋಮಣ್ಣ ಹೇಳಿರೋದ ಅವರ ಜಗದೀಶ್ ಶೆಟ್ಟರು ಅವರಿಗೆ ಪಾಪ ವಿರೋಧ ಪಕ್ಷದ ನಾಯಕನಾಗೂ ಕೂಡ ಅಸಮರ್ಥರಾಗಿದ್ದರು ಮುಖ್ಯಮಂತ್ರಿ ಆಗೂ ಕೂಡ ಅಸಮರ್ಥರಾಗಿದ್ದರು ಇಲ್ಲಿ ನಮ್ಮ ಪಾರ್ಟಿ ಬಂದು ಏನೇನು ಹೇಳಿದರೂ ಹೇಳ ನಾನೆಲ್ಲ ಜೆ ಬಿಜೆಪಿ ಮೇಲೆ ಹೇಳಲ್ಲ ಅವೆಲ್ಲ ಹೇಳೋದು ಬೇಡ ನಮ್ಮ ಪಾರ್ಟಿ ಬಂದ್ಬಿಟ್ಟಿದ್ರು ಟಿಕೆಟ್ ಕೊಡಲಿಲ್ಲ ಅಂತ ಅಸೆಂಬ್ಲಿನಲ್ಲಿ ನಮ್ಮ ಪಾರ್ಟಿ ಬಂದಿದ್ರು ಇಲ್ಲಿ ಎಮ್ ಎಲ್ ಸಿ ಮಾಡಿ ಮಜಾ ಮಾಡಿ ಅಲ್ಲಿ ಹೋದ್ರು ಹಾತಿ ಈಗ ನೋಡ್ರಿ ಜಾತಿ ಗಣತಿ ನಮ್ಮ ಪಕ್ಷದ ಪ್ರಣಾಳಿಕೆನಲ್ಲಿ ಹೇಳಿದ್ದೀವಿ ಜಾತಿ ಗಣತಿ ಆಗಲೇಬೇಕು ಈಗ ಜಾತಿ ಗಣತಿ ಆಗದೆ ಹೋದ್ರೆ ನಿಮ್ಮ ಮನೆ ಕುಟುಂಬ ಇದೆ ಅಂತ ನಿಮ್ಮ ಕುಟುಂಬ ನಿಮ್ಮ ಕುಟುಂಬದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗಬೇಕಾ ಬೇಡ ಹಾ ಮೂವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹಾಂ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತೋಯ್ತು ಸ್ವಾತಂತ್ರ್ಯ ಬಂದ ಮೇಲೆ ಆಗಲಿಲ್ಲ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ ಎಂಪೆರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ದರು ಅನೇಕ ಹೈಕೋರ್ಟ್ಗಳಲ್ಲಿ ಅನೇಕ ಸುಪ್ರೀಂ ಕೋರ್ಟ್ನಲ್ಲಿ ಇದ್ದರು ಮಂಡಲ್ ಕಮಿಷನ್ ವರದಿಯಲ್ಲೂ ಕೇಳಿದ್ರು ಕೂಡ ಅದಕ್ಕೆ ಜಾತಿ ಗಣತಿ ಮಾಡಬೇಕು ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದರೆ ಪ್ರತಿಯೊಬ್ಬರದ್ದು ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಈಗ ನೀನು ನೀ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು ಈಗ ಹೆಂಗಾಗಿದ್ಯಾ ಮುಂದೇನು ಆಗ್ತೀಯಾ ಅಂತ ಗೊತ್ತಾಗಬೇಕಾ ಬೇಡ ಹಾಂ ಯಾರು ಹೇಳ್ದವರು ಬಿ ಜೆ ಪಿಯವ್ರು ಹೇಳ್ತಾರಪ್ಪ ನೋಡ್ರಿ ನೈಂಟಿ ಫೈವ್ ಪರ್ಸೆಂಟು ಆಗಿದೆ ಯಾವಾಗಲೂ ಕೂಡ ಸರ್ವೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ ನೈಂಟಿ ಏಟ್ ಪರ್ಸೆಂಟು ರೂರಲ್ ಏರಿಯಾದಲ್ಲಿ ನೈಂಟಿ ಸಿಕ್ಸ್ ನೈಂಟಿ ಫೋರ್ ಪರ್ಸೆಂಟು ಇರಲ್ಲ ಅರ್ಬನ್ ಏರಿಯಾದಲ್ಲಿ ಯಾಕಂತಂದರೆ ಈಗ ಅಪಾರ್ಟ್ಮೆಂಟ್ಗಳಿರ್ತವೆ ಯಾವುದೋ ರಾಜ್ಯದವರು ಇರ್ತಾರೆ ಅವ್ರು ಯಾಕೆ ಹೇಳ್ತಾರೆ ಅವ್ರು ಸಿಗೋದು ಇಲ್ಲ ಸಿ ನೂರ ಒಂದು ಲಕ್ಷದ ಅರವತ್ತಾರು ಅರವತ್ತು ಸಾವಿರ ಜನ ಈ ಇದರಲ್ಲಿ ಸರ್ವೇನಲ್ಲಿ ಇನ್ವಾಲ್ವ್ ಆಗಿದೆ ಒಂದು ಲಕ್ಷದ ಮೂವತ್ತ್ ಸಾವಿರ ಜನ ಟೀಚರ್ಗಳಾಗಿದ್ದರು ಯಾವ ಜಾತಿ ಟೀಚರ್ಗಳಿರೋದು ಟೀಚರ್ಗಳಲ್ಲಿ ಎಷ್ಟು ಜಾಸ್ತಿ ಆದ್ರೆ ಯಾರಪ್ಪ ಇರೋದು ಹಾಂ ಹೆಚ್ಚಾಗಿರೋದು ಯಾರೀ ಹಾಂ ಜನರಲ್ ಕ್ಯಾಟಗರಿ ಅಲ್ವಾ ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹೇಳ್ತೀರಿ ಸರ್ವೆ ಆಗಿಲ್ಲ ಸರಿಯಾಗಿ ಆಗಿಲ್ಲ ವೈಜ್ಞಾನಿಕವಾಗಿ ಆಗಿಲ್ಲ ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು ಏನು ಯಾಕಂದ್ರೆ ವೈಜ್ಞಾನಿಕ ಅಂದರೆ ನಾನು ಹಿಂದುಳಿದ ಜಾತಿಯಿಂದ ಬಂದವನು ಸರ್ವೆ ಅಂದ್ರೆ ಏನು ಅಂತ ಈಗ ಜನರಲ್ ಎರಡು ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು ಅದು ಜಾತಿ ಗಣತಿ ಅಲ್ಲ ಅದು ಗಣತಿ ಸರ್ವೆ ಆಗಿತ್ತು ಜನಗಣತಿ ಆಗಿತ್ತು ಅಲ್ವಾ ಅದು ನೂರಕ್ಕೆ ನೂರಾಗ್ಬಿಟ್ಟಿದೆಯಾಪ್ರಾಯ ನಾನು ಕ್ಯಾಬಿನೆಟ್ ಮಂಡಿಸ್ತೇನೆ ಅಸೆಂಬ್ಲಿನಲ್ಲಿ ನೇರವಾಗಿ ಮಂಡಿಸಕ್ಕೆ ಬರೋಲ್ಲ ಕ್ಯಾಬಿನೆಟ್ನಲ್ಲಿ ಮಂಡಿಸಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಆಮೇಲೆ ಅಸೆಂಬ್ಲಿನಲ್ಲಿ ಮಂಡಿಸಿ

ತಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವಕಾಶಗಳಿದ್ದಾವೆ ಸಂವಿಧಾನದಲ್ಲಿ ಅವಕಾಶ ಹಾಗಂತೇಳಿ ಹಾಗಂತೇಳಿ ನಮ್ಮ ಆಕ್ರಮ ನಮ್ಮ ಜಾಗನ ಆಕ್ರಮಿಸ್ಕೊಳ್ಳಕ್ಕೆ ಬರೋಲ್ಲ ಅವರು ನೋಡಪ್ಪ ಕೇಳಿ ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ ಬೆಳಗಾವಿ ಇದೆಯಲ್ಲ ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ ಗೊತ್ತಾಯ್ತಾ ತಿಳ್ಕೊ ಸರಿಯಾಗಿ ಏನು ಮಾಡಿ ಮೀಸಲಾತಿ ಒಪ್ಕೊಂಡಿದ್ದಾರೆ ಎಲ್ಲರೂ ಒಪ್ಕೊಂಡಿದ್ದಾರೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿರೋದು ಅವರು ವರದಿ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ರು ಎರಡು ತಿಂಗಳಲ್ಲಿ ವರದಿ ಕೊಟ್ಟ ಮೇಲೆ ಡಾಟಾ ಸಿಕ್ಕಿದ ಮೇಲೆ ಬಿಕಾಸ್ ಏನಾಗಿದೆ ನೋಡಿ ನಿಮಗೆ ನಿಮಗೆಲ್ಲ ಗೊತ್ತಾಗ ಗೊತ್ತಿರೋದಿಲ್ಲ ನಿಮಗೆ ಅದೇ ಬಂದಿರೋದು ನಮ್ಗೆ ತಾಪತ್ರಯ ಬಿ ಜೆ ಪಿ ಅವ್ರು ಹೇಳ್ದದ್ದನ್ನೇ ವೇದವಾಕ್ಯ ಅಂಕ ಬಿಡ್ತೀವಿ ಈಗ ನೋಡಿ ತಿಳ್ಕೋಬೇಕು ನೀವು ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದ್ದಾರೆ ಆದಿ ಕರ್ನಾಟಕ ಅಂತ ಇದ್ದಾರೆ ಆದಿ ಆಂಧ್ರ ಅಂತ ಇದ್ದಾರೆ ದಲಿತರು ಇದ್ದಾರೆ ಎಸ್ ಸಿ ಜನ ಅಂತ ಸೊ ನೂರ ಎರಡು ಜಾತಿಗಳಿದ್ದಾವೆ ನೂರ ಎರಡು ಜಾತಿಗಳು ಬರೀ ಲೆಫ್ಟು ರೈಟು ಬೋವಿ ಲಮಾಣೆ ಅಷ್ಟೇ ಎಲ್ಲ ಇರೋದು ದೇರ್ ಆರ್ ಅಂಡರ್ ಟೂ ಕಾಸ್ಟ್ಸ್ ಇನ್ ಎಸ್ ಸಿ ಎಸ್ ಟೀಸ್ ಎಸ್ ಎಸ್ಸಿ ಸಾರಿ ಎಸ್ ಎಸ್ಸಿನಲ್ಲಿ ಹಂಡರ್ ಟು ಕಾಸ್ಟ್ಸ್ ಇದ್ದಾವೆ ನೀವು ಒಳ ಮೀಸಲಾತಿ ಯಾಕೆ ಆಗಲ್ಲ ಅಂತಂದರೆ ಲೆಫ್ಟ್ನವರು ಆದಿದ್ರಾವಿಡ ಅಂತ ಹೇಳ್ಕೊಳ್ತಾರೆ ಕೆಲವು ಕಡೆ ರೈಟ್ನವರು ಆದಿದ್ರಾವಿಡ ಅಂತ ಹೇಳ್ಕೊಳ್ತಾರೆ ಆದಿ ಕರ್ನಾಟಕ ಅಂತ ಇವರು ಹೇಳ್ಕೊತಾರೆ ಅವರು ಹೇಳ್ಕೋತಾರೆ ಅದಕ್ಕೆ ಸರ್ವೆ ಮಾಡಿಸಿ ಯಾರು ಲೆಫ್ಟ್ ಸೇರಿದವರು ಯಾರು ರೈಟ್ ಯಾರು ಅಂತ ಲೆಕ್ಕ ಬೇಕಲ್ವಾ ಆ ಲೆಕ್ಕ ಇಲ್ಲಿ ಏನೋ